ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಮುಖ್ಯಾಂಶಗಳು. ಮೊಳಕೆಯೊಡೆದ ಹೆಸರು ಮೆಂತೆ ಕಾಳಿನ ಬಾಹ್ಯಾಕಾಶ ಪೌಷ್ಟಿಕಾಂಶ ಸುಸ್ಥಿರತೆ ಸಂಶೋಧನೆಗೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಸಜ್ಜು. ಜಿಎಸ್ಟಿ ಪರಿಷ್ಕರಣೆ, ಶ್ರೀಸಾಮಾನ್ಯರ ದೈನಂದಿನ ಬಳಕೆಯ 99% ವಸ್ತುಗಳ ಕರ 5%ಕ್ಕೆ ಇಳಿಕೆ. ಇಂದು ರಾಷ್ಟ್ರೀಯ ಅಭಿಯಂತರ ದಿನಾಚರಣೆ. ನನ್ನ ಮತ ನನ್ನ ಹಕ್ಕು, ಇಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ಈಗ ವಾರ್ತೆಗಳ ವಿವರ. ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಜೈವಿಕ ತಂತ್ರಜ್ಞಾನ ಅಧ್ಯಯನ ಹಾಗೂ ಸಂಶೋಧನಾ ವಿಭಾಗ, ಭಾರತೀಯ ತಂತ್ರಜ್ಞಾನ ಸಂಸ್ಥೆ ಐಐಟಿ ಧಾರವಾಡ ಜಂಟಿಯಾಗಿ ಎಕ್ಸಿಯಂ ಮಿಷನ್ 4 ಅಡಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಕಳುಹಿಸಿದ್ದ ಹೆಸರುಕಾಳು ಹಾಗೂ ಮೆಂತೆ ಬೀಜಗಳು ಬಾಹ್ಯಾಕಾಶ ಪೌಷ್ಟಿಕಾಂಶ ಸುಸ್ಥಿರತೆ ಸಂಶೋಧನೆಗಾಗಿ ಕೃಷಿ ವಿಶ್ವವಿದ್ಯಾಲಯಕ್ಕೆ ಮರಳಿವೆ. ಕಳೆದ ಜೂನ್ 25ರಿಂದ 18 ದಿನಗಳ ಕಾಲ ಭಾರತೀಯ ಗಗನಯಾತ್ರಿ, ಭಾರತೀಯ ವಾಯುಸೇನೆಯ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಬಾಹ್ಯಾಕಾಶದಲ್ಲಿ ಮೊಳಕೆಯೊಡೆಸಿ -80 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಶೈತ್ಯೀಕರಿಸಿ ಮರಳಿ ತಂದಿದ್ದಾರೆ. ಈ ಕುರಿತು ಒಂದು ವರದಿ.
ಗಗನಯಾತ್ರಿಗಳು ಬಾಹ್ಯಾಕಾಶದಲ್ಲಿ ಪೌಷ್ಟಿಕಾಂಶದ ಕೊರತೆ ಸೇರಿದಂತೆ ಗಮನಾರ್ಹ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಇದಕ್ಕೆ ಪರಿಹಾರವಾಗಿ ಅಲ್ಲಿ ತಾಜಾ ಮೊಳಕೆಯೊಡೆದ ಹೆಸರು ಮೆಂತೆ ಬೀಜಗಳನ್ನು ಬಳಸುವ ಸಾಧ್ಯತೆಯನ್ನು ಅನ್ವೇಷಿಸಲು ಹಾಗೂ ಪೋಷಕಾಂಶ ಗುಣಮಟ್ಟ, ಫೈಟೋ ಹಾರ್ಮೋನ್ ಡೈನಾಮಿಕ್ಸ್ ಬದಲಾವಣೆ ಮತ್ತು ಬಾಹ್ಯಾಕಾಶ ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳುವ ಬಗ್ಗೆ ಇನ್ನಷ್ಟೇ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಸಂಶೋಧನೆ ಆರಂಭಿಸಲಿದೆ. ಭಾರತೀಯ ಪಾಕ ಪದ್ಧತಿಯಲ್ಲಿ ಸಲಾಡ್ ಸಸ್ಯಗಳಿಗಿಂತ ಮೊಳಕೆ ಕಾಳುಗಳಿಗೆ ಹೆಚ್ಚಿನ ಆದ್ಯತೆ ಮತ್ತು ಪೌಷ್ಟಿಕಾಂಶ ಆಹಾರ ಮೌಲ್ಯ ನೀಡಲಾಗಿದೆ. ರೋಗ ನಿರೋಧಕ ಶಕ್ತಿಯನ್ನು ಸಹ ಈ ಕಾಳುಗಳು ವರ್ಧಿಸುತ್ತವೆ. ಮುಂದಿನ 60 ದಿನಗಳ ಕಾಲ ಬಾಹ್ಯಾಕಾಶದಿಂದ ಮರಳಿ ತಂದ ಹೆಸರು ಹಾಗೂ ಮೆಂತ್ಯೆ ಮೊಳಕೆಯೊಡೆಸಿದ ಕಾಳುಗಳ ಅಧ್ಯಯನ ಕೈಗೊಳ್ಳುವುದಾಗಿ ಜೈವಿಕ ತಂತ್ರಜ್ಞಾನ ವಿಭಾಗದ ಪ್ರಾಧ್ಯಾಪಕ ರವಿಕುಮಾರ್ ಹೊಸಮನಿ ತಿಳಿಸಿದ್ದಾರೆ.
ಎಕ್ಸಿಯೋಮ್ 4 ಮಿಷನ್ ಅಲ್ಲಿ ನಾವು ಎರಡು ತರದ ಬೀಜಗಳನ್ನು ಬಾಹ್ಯಾಕಾಶಕ್ಕೆ ಕಳಿಸಿದ್ದೀವಿ. ಒಂದು ಹೆಸರು ಕಾಳು, ಇನ್ನೊಂದು ಮೆಂತೆ. ಅವು ಯಶಸ್ವಿಯಾಗಿ ಸ್ಪ್ರೌಟ್ ಆಗಿ ಬಾಹ್ಯಾಕಾಶದಿಂದ ಮರಳಿ ವಿಶ್ವವಿದ್ಯಾಲಯಕ್ಕೆ ಬಂದಿವೆ. ಸ್ಪ್ರೌಟ್ ಆಗಿರ್ತಕ್ಕಂಥ ಕಾಳುಗಳು -80ಯಿಂದ ಬಾಹ್ಯಾಕಾಶದಿಂದ ನಮ್ಮ ಲ್ಯಾಬಿಗೆ ಬಂದು ತಲುಪಿದವೆ ಲಾಸ್ಟ್ ವೀಕ್. ಯಾವ ರೀತಿ ಸ್ಪ್ರೌಟ್ ಆಗಿದಾವೆ, ಅದಕ್ಕೂ ಮತ್ತು ಭೂಮಿ ಮೇಲೆ ಮೊಳಕೆ ಹೊಡೆದಿರ್ತಕ್ಕಂಥ ಕಾಳುಗಳಿಗೂ ಯಾವ ರೀತಿಯ ವ್ಯತ್ಯಾಸವಿದೆ, ಪೋಷಕಾಂಶದಲ್ಲಿ ಯಾವ ಒಂದು ಬದಲಾವಣೆಗಳಿವೆ, ಬಾಹ್ಯಾಕಾಶದಲ್ಲಿ ಸೆಲ್ ಲೆವೆಲ್ ಆಗಲಿ, ಟ್ರಾನ್ಸ್ಕ್ರಿಪ್ಟೋಮಿಕ್ಸ್ ಆಗಲಿ, ಈ ಒಂದು ಮಾಲಿಕ್ಯುಲರ್ ಬಯಾಲಜಿ ವರ್ಕ್ ಆಗಲಿ ನಾವು ಮಾಡ್ತೀವಿ. ಸ್ಪ್ರೌಟ್ ಗಳನ್ನ ಬಾಹ್ಯಾಕಾಶದಲ್ಲಿ ಬೆಳೆದು ಗಗನಯಾತ್ರಿಗಳಿಗೆ ಪೋಷಕಾಂಶಗಳಾಗಿ ಉಪಯೋಗ ಮಾಡಬಹುದಾ ಅನ್ನೋ ಒಂದು ದೊಡ್ಡ ಪ್ರಶ್ನೆಗೆ ಉತ್ತರವನ್ನು ಹುಡುಕ್ತಾ ಇದೀವಿ. ಇನ್ನು ಮುಂದೆ 1ರಿಂದ 2 ತಿಂಗಳು ಆಲ್ಮೋಸ್ಟ್ ನಮ್ಮ ಲ್ಯಾಬ್ ಅಲ್ಲಿ ಈ ತರದ ಎಲ್ಲ ಕೆಲಸಗಳನ್ನ ಮತ್ತು ರಿಸರ್ಚ್ ಸಂಶೋಧನೆಗಳನ್ನ ಮಾಡಿ ಈ ರಿಪೋರ್ಟ್ ಅನ್ನ ನಾವು ಇಸ್ರೋ ಅವರಿಗೆ ತಲುಪಿಸಬೇಕಾಗುತ್ತೆ.
ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಹಾಗೂ ಸಾಂಪ್ರದಾಯಿಕ ತಳಿಗಳು ಶೀರ್ಷಿಕೆಯಡಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಆಯೋಜಿಸಿದ ಕೃಷಿ ಮೇಳ ಇಂದಿಗೆ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ನಾಳೆ ಸಮಾರೋಪಗೊಳ್ಳಲಿದೆ. ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಬೀಜೋತ್ಪಾದನೆಯಲ್ಲಿ ಸಾಧನೆಗೈದ ಧಾರವಾಡದ ರೈತ ಮಹಿಳೆ ಮಂಜುಳಾ ಬಸವರಾಜ್ ಕಾಮರೆಡ್ಡಿ, ಶಿವಪ್ಪ ಕಟ್ಟಿ ಹಾಗೂ ಹುಬ್ಬಳ್ಳಿಯ ಅಶೋಕ್ ಮತ್ತಿಹಳ್ಳಿ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದರು. ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೃಷಿ ಮೇಳದಲ್ಲಿ ಪಾಲ್ಗೊಂಡು ಸಾಧಕ ರೈತರನ್ನು ಪುರಸ್ಕರಿಸಲಿದ್ದಾರೆ. ಕೃಷಿ ಮೇಳದಲ್ಲಿ ನವೋದ್ಯಮ ಪೆವಿಲಿಯನ್ ಯುವಜನರ ಆಕರ್ಷಣೆಯ ಕೇಂದ್ರವಾಗಿದೆ. ಕೃಷಿಕ್ ನವೋದ್ಯಮ್ ಪೋಷಣ್ ಕೇಂದ್ರದಿಂದ 300 ಸ್ಟಾರ್ಟ್ಅಪ್ಗಳಿಗೆ ತರಬೇತಿ ನೀಡಲಾಗಿದೆ. ಒಟ್ಟು 14 ಕೋಟಿ 50 ಲಕ್ಷ ರೂಪಾಯಿ ಅನುದಾನಕ್ಕೆ ಶಿಫಾರಸು ಮಾಡಲಾಗಿದೆ. 100 ಕೋಟಿ ರೂಪಾಯಿಗೂ ಹೆಚ್ಚು ಆದಾಯ, 1000 ಉದ್ಯೋಗಗಳನ್ನು ಸೃಷ್ಟಿಸಲಾಗಿದೆ. ಮಹಿಳೆಯರ ನೇತೃತ್ವದ 25 ಸ್ಟಾರ್ಟ್ಅಪ್ಗಳು 10 ಲಕ್ಷ ರೈತರಿಗೆ ಕೃಷಿ ತಂತ್ರಜ್ಞಾನ ತಲುಪಿಸಿವೆ. 40 ಹಕ್ಕು ಸ್ವಾಮ್ಯ ಮತ್ತು 8 ಸ್ಟಾರ್ಟ್ಅಪ್ಗಳು ವಿದೇಶಿ ಬಂಡವಾಳ ಪಡೆದುಕೊಂಡಿವೆ. ಈಗ ಪ್ರಕಟಣೆ, ನಂತರ ಪ್ರದೇಶ ಸಮಾಚಾರ ಮುಂದುವರಿಯುವುದು.
ನಿಮ್ಮ ಅನುಕೂಲಕರ ಸಮಯದಲ್ಲಿ ಆಕಾಶವಾಣಿ ಸುದ್ದಿಗಳನ್ನು ಆಲಿಸಲು ನಮ್ಮ ಯೂಟ್ಯೂಬ್ ಚಾನೆಲ್ Akashvani News ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.
ನಮ್ಮೆಲ್ಲ ಕೇಳುಗರು ನಮ್ಮ ಫೇಸ್ಬುಕ್ ಖಾತೆ Akashvani RNU Bengaluru-Dharwad ಮತ್ತು ನಮ್ಮ ಟ್ವಿಟರ್ ಖಾತೆ @AIRnews_Kannadaವನ್ನು ಅನುಸರಿಸಿ.
ಪ್ರಾದೇಶಿಕ ಸುದ್ದಿ ವಿಭಾಗ ಬೆಂಗಳೂರು ಹಾಗೂ ಧಾರವಾಡದ ಎಲ್ಲಾ ಸುದ್ದಿ ಸಂಚಿಕೆಗಳು ನಮ್ಮ ಸಾಮಾಜಿಕ ಮಾಧ್ಯಮ ಖಾತೆಗಳಲ್ಲಿ ಲಭ್ಯವಿರುತ್ತವೆ.
ಪ್ರದೇಶ ಸಮಾಚಾರ ಕೇಳುತ್ತಿದ್ದೀರಿ. ಸರಕು ಮತ್ತು ಸೇವಾ ತೆರಿಗೆ ಕೇಂದ್ರ ಮಂಡಳಿಯ 56ನೇ ಸಭೆ ಶಿಫಾರಸಿನಂತೆ ಪರಿಷ್ಕೃತ ದರಗಳು ಈ ತಿಂಗಳ 22ನೇ ತಾರೀಕು ನವರಾತ್ರಿಯ ಮೊದಲ ದಿನದಿಂದ ದೇಶಾದ್ಯಂತ ಜಾರಿಗೊಳ್ಳಲಿವೆ. ಜನಸಾಮಾನ್ಯರು ಹಾಗೂ ಮಧ್ಯಮ ವರ್ಗದ ಜನ ಹೆಚ್ಚಾಗಿ ಬಳಸುವ ಕೆಲ ವಸ್ತುಗಳ ಮೇಲಿನ ಜಿಎಸ್ಟಿ ತೆರಿಗೆಯನ್ನು ಶೇಕಡಾ 5ಕ್ಕೆ ಇಳಿಸಲು ಕೇಂದ್ರದ ಜಿಎಸ್ಟಿ ಮಂಡಳಿ ಶಿಫಾರಸು ಮಾಡಿದೆ. ಶೇಕಡಾ 12ರ ಜಿಎಸ್ಟಿ ಶ್ರೇಣಿಯಲ್ಲಿದ್ದ ಶೇಕಡಾ 99ರಷ್ಟು ಸರಕುಗಳು ಈಗ ಶೇಕಡಾ 5ರ ಜಿಎಸ್ಟಿ ಶ್ರೇಣಿಗೆ ಬಂದಿವೆ ಎಂದು ಕೇಂದ್ರ ಹಣಕಾಸು ಖಾತೆ ಸಚಿವರಾದ ನಿರ್ಮಲಾ ಸೀತಾರಾಮನ್ ಚೆನ್ನೈನಲ್ಲಿ ಆಯೋಜಿತ ಉದಯಿಸುತ್ತಿರುವ ಭಾರತಕ್ಕಾಗಿ ತೆರಿಗೆ ಸುಧಾರಣೆಗಳು ಎಂಬ ವ್ಯಾಪಾರ ಮತ್ತು ಕೈಗಾರಿಕೆಗಳ ಸಂಘದ ಜಂಟಿ ಸಮಾವೇಶದಲ್ಲಿ ಹೇಳಿದ್ದಾರೆ. ಧಾರವಾಡ ಜಿಲ್ಲೆ ವಾಣಿಜ್ಯೋದ್ಯಮ ಸಂಘದ ಕಾರ್ಯದರ್ಶಿ ರವೀಂದ್ರ ಆಕಳವಾಡಿ ಪ್ರದೇಶ ಸಮಾಚಾರಕ್ಕಾಗಿ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಜಿಎಸ್ಟಿ ಕೌನ್ಸಿಲ್ ಸರಕು ಮತ್ತು ಸೇವಾ ತೆರಿಗೆ ಮಂಡಳಿಯವರು ಅಧಿನಿಯಮಕ್ಕೆ ಬದಲಾವಣೆಗಳನ್ನು ಮಾಡಿ ದೈನಂದಿನ ಬಳಕೆ ಸರಕುಗಳನ್ನ, ಔಷಧಕ್ಕೆ ಸಂಬಂಧಿಸಿದ್ದು, ಕೃಷಿಗೆ ಸಂಬಂಧಿಸಿದ್ದು ಪ್ರತ್ಯೇಕವಾಗಿ ವಿಭಾಗ ಮಾಡಿ ಅವುಗಳನ್ನು ಜನರಿಗೆ ತಿಳಿಯುವಂತೆ ಹೇಳಿದ್ದಾರೆ. ಔಷಧಿಗಳ ಮೇಲೆ ಆರೋಗ್ಯಕ್ಕೆ ಸಂಬಂಧಿಸಿದಂತ ಡಯಾಗ್ನೋಸಿಸ್ ಅಂದ್ರೆ ರೋಗ ನಿದಾನವನ್ನ ಮಾಡಲು ಉಪಯೋಗಿಸುವಂತ ಯಂತ್ರಗಳ ಮೇಲಿಂದು ತೆರಿಗೆಯನ್ನ ಶೇಕಡಾ 12ರಿಂದ 5ಕ್ಕೆ ಇಳಿಸಿದ್ದಾರೆ. ಇನ್ನು ಜನಸಾಮಾನ್ಯರು ಬಳಸುವಂತ ವಸ್ತುಗಳಾದಂತ hair oil, tooth brush, cycle, shampoo ಇರಬಹುದು, ಸೋಪ್ ಇರಬಹುದು, ಇವೆಲ್ಲದರ ಮೇಲಿನ ದರವನ್ನು 12ರಿಂದ 5%ಗೆ ಕಡಿಮೆ ಮಾಡಿದ್ದಾರೆ. ಇದರಿಂದ ಯಾವರಿಗೆ ಮೊದಲು ಸೇವೆಗಳನ್ನು ಪಡಿಲಿಕ್ಕೆ ತ್ರಾಸ ಆಗ್ತಿತ್ತು ಅವರಿಗೆ ಕಡಿಮೆ ಕಷ್ಟದಲ್ಲಿ ಅವುಗಳನ್ನು ಪಡೀಲಿಕ್ಕೆ ಸಾಧ್ಯದ. ಅದರಿಂದ ಹಣದ ಉಳಿತಾಯ ಆಗಿ ಮತ್ತು ತಮಗೆ ಹೆಚ್ಚಿಗೆ ಬೇಕಾದಂತ ವಸ್ತುಗಳನ್ನ ಖರೀದಿ ಮಾಡಲಿಕ್ಕೆ ಅವಕಾಶ ಆಗ್ತದ. ವ್ಯಾಪಾರಸ್ಥರಿಗೆ ಅಥವಾ ಉದ್ದಿಮೆದಾರರಿಗೆ ಸರಕುಗಳನ್ನ ಹೆಚ್ಚಿಗೆ ತಯಾರಿಸಲು ಅನುಕೂಲವಾಗುವುದರಿಂದ ಉದ್ದಿಮೆಗಳಲ್ಲಿ ಕೆಲಸ ಮಾಡುವವರಿಗೆ ಉದ್ಯೋಗದ ಅವಕಾಶಗಳು ಹೆಚ್ಚಿಗೆ ಲಭಿಸ್ತಾವ. ಜಿಎಸ್ಟಿ ಬಂದ ಮೇಲೆ ಆದಂತ ಅತ್ಯಂತ ಮಹತ್ವದ ಕ್ರಾಂತಿಕಾರಿಕ ಬದಲಾವಣೆಗಳು ಆಗಿದಾವೆ.
ವಿಶ್ವದ ಸುಸ್ಥಿರತೆಗಾಗಿ ಅಭಿಯಾಂತ್ರಿಕ ಪರಿಹಾರೋಪಾಯಗಳು ಎಂಬ ಧ್ಯೇಯದೊಂದಿಗೆ ಇಂದು ರಾಷ್ಟ್ರೀಯ ಅಭಿಯಂತರ ದಿನವನ್ನು ಆಚರಿಸಲಾಗುತ್ತಿದೆ. ನಾಡು ಕಂಡ ಶ್ರೇಷ್ಠ ಅಭಿಯಂತರ ಭಾರತ ರತ್ನ ಮೋಕ್ಷಗುಂಡಂ ವಿಶ್ವೇಶ್ವರಾಯ ಅವರ ಜನ್ಮದಿನವನ್ನು ಇಂಜಿನಿಯರ್ಗಳ ದಿನವನ್ನಾಗಿ ಆಚರಿಸಲಾಗುತ್ತದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು 125ನೇ ಆವೃತ್ತಿಯ ಮನ್ ಕಿ ಬಾತ್ನಲ್ಲಿ ಅಭಿಯಂತರರ ದಿನಕ್ಕೆ ಒತ್ತು ನೀಡಿದ್ದರು.
मेरे प्यारे देशवासियों, 15 सितंबर को भारत के महान इंजीनियर मोक्षगुंडम विश्वेश्वरैया जी का जन्मदिन होता है। उस दिन को हम इंजीनियर्स डे के रूप में मनाते हैं। इंजीनियर सिर्फ मशीन नहीं बनाते, वे सपनों को हकीकत में बदल देने वाले कर्मयोगी होते हैं। मैं भारत के हर इंजीनियर की सराहना करता हूं, उन्हें अपनी शुभकामनाएं देता हूं।
ನನ್ನ ಮತ ನನ್ನ ಹಕ್ಕು ಧ್ಯೇಯದೊಂದಿಗೆ ಇಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಆಚರಿಸಲಾಗುತ್ತಿದೆ. ಇಂದು ಬೆಳಗ್ಗೆ 11 ಗಂಟೆಗೆ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಪ್ರಧಾನ ಕಾರ್ಯಕ್ರಮ ಜರುಗಲಿದೆ. ಎಲ್ಲ 31 ಜಿಲ್ಲಾ ಕೇಂದ್ರಗಳಿಂದ ಆಗಮಿಸುವ ಬೈಕ್ ಜಾಥಾವನ್ನು ಮುಖ್ಯಮಂತ್ರಿ ಸ್ವಾಗತಿಸಲಿದ್ದಾರೆ. ಹೆಸರಾಂತ ಜಾನಪದ ಸಾಹಿತಿ, ನಿವೃತ್ತ ಪ್ರಾಚಾರ್ಯ ಎನ್ಆರ್ ನಾಯಕ್ ನಿಧನರಾಗಿದ್ದಾರೆ. ಅವರಿಗೆ 91 ವರ್ಷ ವಯಸ್ಸಾಗಿತ್ತು. ನಾರಾಯಣ ರಾಮ್ ನಾಯಕರು ಹಲವು ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿದ್ದರು. ಅವರ ಕಣ್ಣುಗಳನ್ನು ದಾನ ಮಾಡಲಾಗಿದೆ. ಪಾರ್ಥಿವ ಶರೀರದ ಅಂತ್ಯಕ್ರಿಯೆ ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರದಲ್ಲಿ ಇಂದು ಬೆಳಗ್ಗೆ 10:30ಕ್ಕೆ ಜರುಗಲಿದೆ ಎಂದು ಕುಟುಂಬ ತಿಳಿಸಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 75ನೇ ಜನ್ಮದಿನಾಚರಣೆ ಹಿನ್ನೆಲೆ 17ನೇ ತಾರೀಖಿನಿಂದ ಅಕ್ಟೋಬರ್ 2 ಗಾಂಧಿ ಜಯಂತಿವರೆಗೆ ರಾಜ್ಯಾದ್ಯಂತ ಸೇವಾ ಪಾಕ್ಷಿಕ ಸೇವಾ ಪರ್ವ ಆಯೋಜಿತವಾಗಿದೆ. ಸ್ವಚ್ಛತೆಯೇ ಸೇವೆ ಹಾಗೂ ಸ್ವಚ್ಛತೆಯೇ ಈಶ್ವರ ಎಂಬ ಧ್ಯೇಯದೊಂದಿಗೆ ಸಾಮುದಾಯಿಕ ಸಹಭಾಗಿತ್ವದಲ್ಲಿ ಜನಾಂದೋಲನದ ಮೂಲಕ ಸ್ವಚ್ಛತೆ ಮತ್ತು ನೈರ್ಮಲ್ಯ ಖಾತ್ರಿಪಡಿಸಲು ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ.
स्वच्छ भारत का इरादा, इरादा कर लिया हमने देश से अपने ये वादा, ये वादा कर लिया हमने।
ರಾಜ್ಯಾದ್ಯಂತ ಲಿಂಗತ್ವ ಅಲ್ಪಸಂಖ್ಯಾತರ ಮೊದಲ ಹಂತದ ಸಮೀಕ್ಷೆ ಹಾಗೂ ಧಾರವಾಡ ಮತ್ತು ಬೆಳಗಾವಿ ಸೇರಿದಂತೆ ರಾಜ್ಯದ 15 ಜಿಲ್ಲೆಗಳಲ್ಲಿ ವಿಮುಕ್ತ ದೇವದಾಸಿಯರ ಮರು ಸಮೀಕ್ಷೆ ಇಂದಿನಿಂದ ಆರಂಭವಾಗಲಿದೆ. 45 ದಿನಗಳ ಕಾಲ ನಡೆಯಲಿದೆ. ಎರಡೂ ಸಮೀಕ್ಷೆಗಳನ್ನು ವಿಶೇಷ ಆನ್ಲೈನ್ ಅಪ್ಲಿಕೇಶನ್ ಆಧರಿಸಿ ಕೈಗೊಳ್ಳಲಾಗುತ್ತಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮೊಳಕೆಯೊಡೆದ ಹೆಸರು ಮೆಂತೆ ಕಾಳಿನ ಬಾಹ್ಯಾಕಾಶ ಪೌಷ್ಟಿಕಾಂಶ ಸುಸ್ಥಿರತೆ ಸಂಶೋಧನೆಗೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಸಜ್ಜು. ಜಿಎಸ್ಟಿ ಪರಿಷ್ಕರಣೆ, ಶ್ರೀಸಾಮಾನ್ಯರ ದೈನಂದಿನ ಬಳಕೆಯ 99% ವಸ್ತುಗಳ ಕರ 5%ಕ್ಕೆ ಇಳಿಕೆ. ಇಂದು ರಾಷ್ಟ್ರೀಯ ಅಭಿಯಂತರ ದಿನಾಚರಣೆ. ನನ್ನ ಮತ ನನ್ನ ಹಕ್ಕು ಇಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಈ ಬೆಳಿಗ್ಗೆ 7:35ಕ್ಕೆ.